ಡಾಕ್ಟ್ರು ಬರೋದು ಲೇಟ್ ಆದದಂತೆ, ನಡಿ ಒಂಚೂರು ಕ್ಯಾಂಟೀನಲ್ಲಿ ಏನಾದ್ರು ತಿನ್ನುವೆ. ಏನು ಬೇಡ ಅತ್ತೆ, ಮನೆಗೆ ಹೋಯ್ತೀವಲ್ಲ ಅಲ್ಲೇ ತಿನ್ನಕ್ಕಾಯ್ತದೆ. ಬವ್ವ ಹೋಲಿ ಬೈಲಿ ಅಂದ್ರೆ ಒಂದು ಬಾದಾಮಿ ಎಲ್ಲಾರು ತಗೊಳ್ಳಿವೆ. ಬೇಡ ಬುಡಿ. ರೀ, ಡಾಕ್ಟ್ರ್ ಎಷ್ಟೊತ್ತಿಗೆ ಬಂದಾರಂತೆ?
ಇನ್ನು ಲೇಟಂತೆ.
ಅಯ್ಯೋ, ನನಗಂತೂ ಟೆನ್ಷನ್ ಆಯ್ತದೆ ಕಣ್ರಿ, ರಿಪೋರ್ಟಲ್ಲಿ ಏನು ಬಂದದು ಏನು ಅಂತ.
ಅಯ್ಯೋ, ಯಾಕೆ ಟೆನ್ಷನ್ ಮಾಡ್ಕೊಂಡು? ಏನಿಲ್ಲ, ಸುಮ್ಕಿರು, ಏನೂ ಆಯ್ತಿಲ್ಲ ಕಣ. ಏನಾದ್ರು ಪ್ರಾಬ್ಲಮ್ ಇದ್ದಿದ್ರೆ ಹೊಟ್ಟೆ ನೋವು ಹಂಗೆ ಹಿಂಗೆ ಅಂತ ಬರೋದು. ಮಾಮೂಲಿ ಮಂತ್ಲಿ ಚೆಕಪ್ ತಾನೇ ಬಂದಿರೋದು, ಅದಕ್ಕೆ ಭಯಪಟ್ಟಿಯ ನೀನು?
ಹ್ಞೂ, ಯಾಕೋ ಒಂಥರ ಭಯ ಆಯ್ತದೆ. ರಿಪೋರ್ಟ್ ನೋಡ್ಬಿಟ್ಟು ಡಾಕ್ಟ್ರ್ ಹೇಳಗಂಟ್ಲು ಒಂಥರ ಭಯ ತಾನೇ.
ಯಾಕೆ ಭಯಪಟ್ಟಿಯ? ಸುಮ್ಮನಿರು, ಏನೂ ಆಯ್ಕಿಲ್ಲ. ಕೂತಿರು, ಬರ್ತೀನಿ.
ಹ್ಞೂ ರೀ.
ಓ ತನು, ತನು ಚೆನ್ನಾಗಿದ್ದೀವ?
ಹಾಂ, ಓ ಅಪ್ಪ ಚೆನ್ನಾಗಿದೆಯಾ ರೀಸಾ?
ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ತನು ಚೆನ್ನಾಗಿದ್ದೀವ?
ಹ್ಞೂ.
ಇದು ಏನು ಅವ್ರು ಬರ್ನಿಲ್ವಾ ನಿಮ್ಮ ಯಜಮಾನ್ರು?
ಇಲ್ಲ ಕಣಪ್ಪ, ಅವನು ಬೆಂಗಳೂರಲ್ಲಿ ಕೆಲಸ ಸೇರ್ಕೊಂಡವನೇ, ಅಲ್ಲಿಗೆ ಹೋಯ್ತಾನೆ.
ಓ ಸರಿ ಸರಿ ಆಯಿತು. ಸರಿ ಆಂಟಿ, ನಾನು ಒಂಚೂರು ಮೆಡಿಕಲ್ ಗಂಟೆ ಹೊರ್ಟು ಬರಬೇಕು, ಬರ್ತೀನಿ.
ಯಾರು ಬಂದಿದ್ದೀರಪ್ಪ?
ನನ್ನ ಹೆಂಡತಿ ಕರ್ಕೊಬಂದೀನಿ, ಸ್ಕ್ಯಾನಿಂಗ್ ಮಾಡ್ಸೋಕೆ ಹೇಳಿದ್ರು. ಸ್ಕ್ಯಾನಿಂಗ್ ಮಾಡ್ಸ್ಕೊಂಡು ಕರ್ಕೊಬಂದೆ, ರಿಪೋರ್ಟ್ ತೋರ್ಬೇಕು, ಡಾಕ್ಟ್ರು ಬಂದಿಲ್ಲ.
ಯಾವ ಡಾಕ್ಟ್ರ್ ತೋರ್ತಿರೋದು ನೀನು?
ನಳಿನಿ, ನಳಿನಿ ಡಾಕ್ಟ್ರು.
ನಳಿನಿ ಡಾಕ್ಟ್ರಿಗೆ ನಾವು ಅವ್ರಿಗೆ ತೋರ್ತಾ ಇರೋದು ಕಣ್ಮಗ.
ಹ್ಞೂ ಸರಿ ಆಂಟಿ, ಕೂತ್ಕೊಳ್ಳಿ ಮತ್ತೆ, ಆ, ಬರ್ತೀನಿ. ಆ, ಬಾ ಮಗ ಬಾ, ಏನಾದ್ರು ಕ್ಯಾಂಟೀನಲ್ಲಿ ಏನು ತಿನ್ನುವೆ?
ಬೇಡ.
ಸರಿ ಆಯಿತು, ಕೂತಿರು. ಲೇ ತನು, ತನು ಬಂದವಳು ನೋಡಲ್ಲಿ.
ಹಾಂ, ತನು ಬಂದಿದ್ದಳು ಎಲ್ರಿ?
ಅಲ್ಲಿ ಕೂತಾಳೆ, ಹೋಗಿ ಮಾತಾಡ್ಸು. ಹ್ಞೂ, ನಾನು ಮೆಡಿಕಲ್ಗೆ ಹೊರ್ಟು ಬರ್ತೀನಿ.
ಹ್ಞೂ ಸರಿ ರೀ, ಆಯಿತು. ತನು ಚೆನ್ನಾಗಿದ್ಯವ? ಯಾರು ನೀನು? ಯಾಕವ ತನು, ಯಾಕೆ ಹಿಂಗಂದಿಯೇ? ನಾನು ಯಾರು ಅಂತ ಗೊತ್ತಿಲ್ವಾ? ನಿಮ್ಮ ಅಕ್ಕ ತಾನೇ? ನೋಡು, ನಮ್ಮ ಅಕ್ಕನೂ ಅಲ್ಲ ಎಂಥದ್ದು ಅಲ್ಲ. ಈಗ ಬಹಳ ಖುಷಿಯಾಗಿರ್ಬೇಕಲ್ವಾ? ನಮ್ಮ ಅಪ್ಪನಿಂದ ನನ್ನ ದೂರ ಮಾಡ್ದಲ್ಲ, ಈಗ ಸಂತೋಷ ಆಗಿರ್ಬೇಕು ನಿನಗೆ. ಯಾರವ? ನಾನು ಅವ್ರ ಅಕ್ಕ. ಅಕ್ಕವಂತೆ ಅಕ್ಕ, ನೀನು ಯಾವಳ ಅಕ್ಕ ನೀನು? ನೀನು ಯಾವ ಅಕ್ಕನೂ ಅಲ್ಲ, ನಾನು ಯಾವತ್ತೂ ಅಷ್ಟೇ ನಿನ್ನ ಅಕ್ಕ ಅಂತ ನಾನು ಅವತ್ತು ಅನ್ಕೊಂಡಿಲ್ಲ, ಇವತ್ತು ಅನ್ಕೊಳಕಿಲ್ಲ, ಮುಂದಕ್ಕೂ ಅನ್ಕೊಳಕಿಲ್ಲ, ತಿಳ್ಕೊ. ತನು, ನಾನು ಏನು ಮಾಡಿದನು? ಯಾಕೆ ಹಿಂಗೆ ಅಡಿಗೆ ನೀನು ಇಂಥ ತಪ್ಪು ಮಾಡಿದೀಯ ಅಂತ ಅನ್ಬೇಕಾರೆ ಯಾಕೆ ನಾನು ಏನು ಮಾಡಿದನು? ನೋಡು, ನೀನು ಏನು ಮಾಡಿದಿ ಬಿಟ್ಟಿದ್ಯಲ್ಲ, ನಿನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ. ನಿನಗೂ ನನಗೂ ಯಾವುದೇ ಥರದಲ್ಲೂ ಸಂಬಂಧ ಇಲ್ಲ. ನೀನು ಯಾವುದೇ ಕಾರಣಕ್ಕೂ ನಿನ್ನ ನಮ್ಮ ಅಕ್ಕ ಅಕ್ಕೈಕಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಿನ್ನ ತಂಗಿ ಅಂತೂ ಅಲ್ವೇ ಅಲ್ಲ, ಆಯಿತಾ? ನೀನು ನಿಮ್ಮ ಅಮ್ಮನಿಗೆ ಮಾತ್ರ ಮಗಳು, ನನಗಲ್ಲ. ನನಗೆ ಅಕ್ಕ ಆಗಕ್ಕೆ ಸಾಧ್ಯನೇ ಇಲ್ಲ ನೀನು. ನಮ್ಮ ಅಪ್ಪನ ಮಗಳಲ್ಲ ನೀನು, ನಮ್ಮ ಅಪ್ಪನ ಗುಟ್ಟಿಲ್ಲ ನೀನು. ಹೋಗ, ಅದೇನು ಮಾತಂತ ಅಡಿಯ ನೀನು, ಸುಮ್ಮನಿರು ನೀನು. ಏ ಥೂ, ಹಂಗೆಲ್ಲ ಮಾತಾಡಾರ ತನು ನೀನು. ಅಕ್ಕನಿಗೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ವಾ? ಹಿಂಗೆಲ್ಲ ಮಾತಾಡಿ ಮನ್ಸಿಗೆ ನೋವು ಮಾಡ್ಬೇಕು ಅಂತ ಮಾತಾಡಿಯ ನೀನು? ಓ, ನಿನ್ನ ಮಾತು ಒಂಚೂರು ಹಿಡಿಯಕ್ಕಿಲ್ಲ ನನಗೆ. ಅತ್ತೆ, ನಿಮ್ಗೆ ಗೊತ್ತಿಲ್ಲ, ಸುಮ್ಕಿರಿ. ಇವಳು ಅಂತವಳು ಅಂತ. ಈಗ ಎಷ್ಟು ಸಂತೋಷ ಆಗಿರ್ತದೆ ಗೊತ್ತಾ ಅವಳಿಗೆ? ಇವಳಿಗೆ ಹಾಲು ಹಾಲು ಕುಡ್ದಷ್ಟು ಸಂತೋಷ ಆಗಿರ್ತದೆ ಕಣತೆ. ನಿಮ್ಗೆ ಗೊತ್ತಿಲ್ಲ, ನಾನು ಈಗ ದೂರಾಗಿ ಬಂದಿನಲ್ಲ ನಮ್ಮ ಅಪ್ಪನಿಂದವ. ಈಗ ಅವಳು ಸಂತೋಷವಾಗ ಅವಳೆ. ಅದಕ್ಕೆ ಸಂತೋಷ ಆಗಿರೋದಕ್ಕೆ, ಇಷ್ಟ ಆಗಿರೋದಕ್ಕೆ ಹೋಗಿ ಅಲ್ಲಿರೋದು. ಇಲ್ಲಾಂದ್ರೆ ಹೋಯ್ತಿದ್ಲ ಅವಳು? ಇಲ್ಲಾಂದ್ರೆ ಹೋಯ್ತಿದ್ಲ ಹೇಳಿ? ಯಾವುದೇ ಕಾರಣಕ್ಕೂ ಹೋಯ್ತಿತ್ತಿಲ್ಲ. ನನ್ನ ತಂಗಿ ಬರೋಗಂಟ ನನ್ನ ಮನೆಗೆ ಬರೋಕ್ಕಿಲ್ಲ ಅಂತ ನೋಡು. ನಾನು ಇತ್ತಾಗ ಬಂದ ತಕ್ಷಣ ಅತ್ತಾಗ ಹೋಗೋಳೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಖುಷಿಯಿಂದ ಅವಳೆ, ಎಷ್ಟು ಸಂತೋಷ ಆಗದೆ ಅವಳಿಗೆ. ನಾನು ದೂರ ಆಗಿರೋದು ನಮ್ಮ ಅಪ್ಪನಿಂದವ ಎಷ್ಟು ಖುಷಿ ಆಗದೆ ಅನ್ನೋದನ್ನ ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ನೀವು. ಎಂಥವಳು ಗೊತ್ತಾ ಇವಳು? ಸಾಮಾನ್ಯದವಳಲ್ಲ ಇವಳು, ಸಾಮಾನ್ಯದವಳಲ್ಲ ಇವಳು. ಇವಳು ಎಂಥವಳು ಅಂತ ನಿಮ್ಗೆ ಗೊತ್ತಿಲ್ಲ ನಿಮಗೆ. ಪಾಪ ನಿಮ್ಗೇನು ಗೊತ್ತು, ಸುಮ್ಮನಿರಿ. ಏನಾರ ಅಲ್ಲಿ ಹಂಗೆ ಮಾತಾಡೋದು ತಪ್ಪು ನೀನು. ಪಾಪ ಹಂಗೆಲ್ಲ ಮಾತಾಡ್ಬಾರ್ದು ಕಣವ.
ಮಾಡ್ದವ್ರ ಪಾಪ ಆರ್ದವ್ರ ಬೈಲಿ ಅಂತ ಹಿಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಪಾಪ ಅವ್ರು ಏನು ಮಾಡೋರು? ನಿನ್ ತಪ್ಪು ನೀನು ಶಿಕ್ಷೆ ಅನ್ಭವಿಸ್ತಾ ಇದೀಯ, ಅದಕ್ಕೆ ಅವ್ರನ್ನ ಜವಾಬ್ದಾರಿ ಮಾಡಂಗಿದ್ದದ ಹೇಳು? ಆ ಥರ ಎಲ್ಲ ಮಾತಾಡಾರ ಮಕ್ಕಳು? ಇನ್ನೊಂದ್ಸತಿ ಆ ಥರ ಮಾತಾಡ್ಬೇಕಣವ ನೀನು. ಆ, ಅದೆಲ್ಲ ಒಳ್ಳೇದ್ಕಲ್ಲ. ಥೂ, ಆ, ಇನ್ನೊಂದ್ಸತಿ ಆ ಥರ ಮಾತಾಡಕ್ ಕೂಡ್ದು ನೀನು. ಸಂಸು ಅಂತ ಕೇಳ್ಕೊ ಕೇಳ್ಕೊ ಅಕ್ಕನ, ಹಂಗೆಲ್ಲ ಮಾತಾಡ್ಬಾರ್ದು ಹಂಗೆ. ಥೂ, ನಾನು ಅತ್ತೆ ಇವಳು ಮುಂದೆ ಯಾವುದೇ ಕಾರಣಕ್ಕೂ ತಲೆ ತಗ್ಸಕ್ಕಿಲ್ಲ. ಇವಳು ಸಂತೋಷ ಆಗೋಗದೆ, ಏನು ಗೊತ್ತಿಲ್ದವ್ರ ಮನೆ ಮದುವೆ ಆಗ್ಬಿಟ್ಟೆ ಅಂದ್ಬಿಟ್ಟು. ನೋಡು, ನಾನು ಎಲ್ಲಿದ್ರು ರಾಣಿ ಹಿಂಗೆ ಇರೋದು ನಾನು, ಸರಿಯಾ? ನಮ್ಮತ್ತೆ ಕೂಲಿ ಮಾಡಿದ್ರು ನನ್ನ ಚೆನ್ನಾಗಿ ನೋಡ್ಕೊಂಡೈತೆ ನನ್ನ, ನಾನೇನು ಕಮ್ಮಿ ಮಾಡಿಲ್ಲ. ನೀನು ದೊಡ್ಡ ಮನೆಗೆ ಆಗಿರ್ಬೋದು, ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊತಿದ್ದದ. ನೀನು ಬಾಳೆ ಹೆಂಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಮ್ಮ ಅತ್ತೆ ಕೂಲಿ ಮಾಡಿದ್ರು ನಾನು ಚೆನ್ನಾಗೇ ನೋಡ್ಕೊಂಡೈತೆ, ರಾಣಿ ನೋಡ್ಕೊಳ್ಳಂಗೆ. ಓ, ಏನು ಗತ್ಕೆಟ್ಟವ್ರ ಮನೆಗೆ ಆಗಿವ್ನಿ ಅನ್ಬಿಟ್ಟು ಖುಷಿ ಪಡೋಂಥದ್ದೇನಿಲ್ಲ, ನಿನಗಿಂತ ಚೆನ್ನಾಗಿವ್ನು ನಾನು. ಚೆನ್ನಾಗಿರು ತನು, ಚೆನ್ನಾಗಿರು. ಅದನ್ನೇ ತಾನೇ ನಾನು ಕೇಳೋದು. ನೀನು ಚೆನ್ನಾಗಿದ್ರೆ ಖುಷಿ ಆಗೋದು. ಯಾಕವ ತನು ನನ್ನ ಕಂಡ್ರೆ ಯಾಕಂಗಡಿಯೇ? ನಂದು ಏನು ತಪ್ಪಿದದು? ನಮ್ಮ ಅಮ್ಮನ ಇನ್ನೊಂದು ಮದುವೆ ಆಗು ನೀನು ಅಂತ ನಾನು ಹೇಳ್ಕೊಟ್ಟಿದ್ನ? ಹೇಳಿದ್ನ ಹೇಳು? ಯಾಕೆ ಹಿಂಗೆ ಅಡಿಯ ನೀನು? ಬೇಡಕನವ ತನು. ನೋಡು, ಅಕ್ಕ ತಂಗಿಯರ ಮಧ್ಯದಲ್ಲಿ ದ್ವೇಷ ಬರಬಾರ್ದು. ನೋಡು, ಇಬ್ರು ಇಬ್ಬರ ಅಪ್ತಿರಾದ್ರೂ ಒಪ್ತಾಯಿಗೆ ಹುಟ್ಟಿರೋದು ನಾವು, ಅದನ್ನ ಮಾತ್ರ ಮರಿಬೇಡ ನೀನು. ನಮ್ಮ ಅಪ್ಪ ಸತ್ತೋಗ್ಲಿಲ್ಲ ಅಂದಿದ್ರೆ ನಿಮ್ಮ ಅಪ್ಪನ ಹೆಂಗೆ ಮದುವೆ ಆಯ್ತಿತ್ತು ಹೇಳು? ಥೂ, ನಾಚಿಕೆ ಇಲ್ವಾ? ಮಾನ ಮರೋದಿಲ್ಲ ನಿಂಗೆ ಹಿಂಗೆ ಮಾತಾಡೋಕ್ಕೆ ನಿನಗೆ? ನೋಡು, ನೋಡ ನೋಡಿ ಅತ್ತೆ ಹೆಂಗಂತಾಳೆ, ನಿಮ್ಮಪ್ಪ ನಿಮ್ಮಪ್ಪ ಅಂತ. ಅದನ್ನೇ ಅಪ್ಪನ ಮುಂದ್ಗಡೆ ಹೇಳು ನೀನು. ದಕ್ಸತ್ತಿಲ್ವ ಹೇಳಕ್ಕೆ? ನಾಟಕ ಆಡ್ಕೊಂಡು ಅಪ್ಪ ಅಪ್ಪ ಅನ್ಕೊಂಡು ಹೋಗಿ ಸೇರ್ಕೊಂಡಿದೀಯಂತೆ, ಸೇರ್ಕೊಂಡಿದ್ಯಲ್ವಾ? ನೋಡ್ಕೊ ನಿನಗೆ ನಿನ್ನ ಪರಿಸ್ಥಿತಿ ಯಾವ ಥರ ಆಯ್ತದೆ ಅಂದ್ಬಿಟ್ಟು. ಅಲ್ಲಿ ಅಪ್ಪ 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 ಅನ್ನೋದು, ಇಲ್ಲಿ ಬಂದ್ಬಿಟ್ಟು ನಿಮ್ಮಪ್ಪ ನಮ್ಮಪ್ಪ ಅಂತ ಇದು ಮಾಡ್ತಾ ಇದೀಯ ನೀನು. ನೋಡು ಅಂದೋಳು ನೀನು, ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು. ಏ ಹೋಗೇಲೆ, ನೀನು ಮಾತಾಡುತ್ತಾನೇನೆ ನಿನ್ ಕುಟೆ ನನ್ನ ಮಾತು. ನಿನ್ ಕುಟ್ ಮಾತಾಡೋಕ್ಕೆ ನನಗೊಂದು ಚೂರು ಇಷ್ಟ ಇಲ್ಲ ಕಣೆ. ಅದೇನು ಮಾಡ್ಕತಿ ಮಾಡ್ಕೋಕೆ, ಸರಿ ನೀನಿ? ಸರಿನಾ? ಜಾಸ್ತಿ ಜಾಸ್ತಿ ಮಾತಾಡಬೇಡ ನೀನು. ನಾನು ಏನೋ ಬಡವ್ರ ಮನೆ ಮದುವೆ ಆಗಿವ್ನಿ ಅಂದ್ಬಿಟ್ಟು ಹೆಂಗೋ ಸೋತ್ಬಿಟ್ಲು ಇವಳು ಅನ್ಕೋಬೇಡ. ಯಾವತ್ತು ನಾನೇ ಗೆಲ್ಲೋದು. ಇವತ್ತು ಹೇಳ್ತೀನಿ ಕೇಳ್ಕೊ. ನಮ್ಮ ಅತ್ತೆ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಗೊತ್ತಾ? ನನ್ನ ಗಂಡ ಎಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಗೊತ್ತಾ? ನಿಮ್ಮ ಅತ್ತೆ ಮನೇಲಿ ನಿನ್ಗೆ ಯಾವ ಥರ ನಾಯಿ ಪಡೋದೆ ಅಂತ ನಂಗೆ ಗೊತ್ತು. ನಿಮ್ಮ ಅತ್ತೆ ಒಂದು ಬೆಳಿ ಕೊಡೋಕೆ, ಒಂದು ತೊಳ್ಕೊಡೋಕೆ, ಒಂದು ಬಟ್ಟೆ ಕೊಡೋಕಿಲ್ಲ. ಜೀತ್ ಜೀತ್ ತಾಳ್ ಥರ ನೋಡ್ಕೊಂಡವ್ರು ನಿನ್ನ. ನಮ್ಮನ ಹಂಗಲ್ಲ, ನಾನು ದುಡ್ಡಿಲ್ದ ಹೋಗಿದ್ರು ನಮ್ಮ ಅತ್ತೆ ತುತ್ತು ಮಾಡಿ ತಿನ್ನಿಸ್ತಾರೆ ಗೊತ್ತಾ? ಅಂತೆ ಅತ್ತೆ ಪಡೆದಿರೋದು ನಾನು. ನಿನ್ನಂಗೆ ನೀನು ಕರೆಕ್ಟಾಗಿ ನಿನ್ನ ಅದೃಷ್ಟ ಚೆನ್ನಾಗಿದ್ದರೆ ಒಳ್ಳೆ ಅತ್ತೆ ಸಿಗೋರು ನಿನಗೆ. ನೋಡು, ನಾನು ಬೇಡ್ಕೊಳ್ಳೋದು ಅದೇ, ನೀನು ಚೆನ್ನಾಗಿರ್ಬೇಕು ನನ್ನ ಕಣ್ಣು ಮುಂದ್ಗಡೆ ಅಂತ ನಾನು ಕೇಳ್ಕೊಳ್ಳೋದು. ನಾನೇನು ಹೊಟ್ಟೆ ಉರಿ ಮಾಡಕ್ಕಿಲ್ಲ ನಾನು. ಓಹೋ, ದೊಡ್ಡ ಡ್ರಾಮ ಇವಳು, ದೊಡ್ಡ ಡ್ರಾಮ ಶುರು ಮಾಡ್ಬಿಟ್ಲು ಈಗ. ನೋಡು, ನಿನ್ನ ಡ್ರಾಮಕ್ಕೆಲ್ಲ ಇಲ್ಲಿ ಮರಳಾಗಕ್ಕೆ ಯಾರೂ ಇಲ್ಲ, ಹೋಯ್ತಾರ ಸುಮ್ಮನೆ. ಜಾಸ್ತಿ ಓವರಾಗಾಡ್ಬೇಡ ನೀನು. ತನು, ಏನಾಗ ಮಾತಾಡಿಯವ ನೀನು? ಏ ಥೂ, ನಿನ್ನ ಮಾತೊಂದು ಚೂರು ಹಿಡಿಯಕ್ಕಿಲ್ಲ. ಅಕ್ಕನಿಗೆ ಯಾವ ಥರ ಮಾತಾಡ್ಬೇಕು ಅಂತ ಗೊತ್ತಾಗಕ್ಕಿಲ್ವ ನಿನಗೆ? ಹಾಗೆಲ್ಲ ಮಾತಾಡಾರ ನೀನು? ಹಾಂ, ಯಾಕೋ ಹಿಂಗೆ ಮಾತಾಡಿಯ ನೀನು? ಹಿಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನಿರು. ಅಕ್ಕ ತಂಗಿಯರ ಮೇಲೆ ಹೆಂಗೆ ಹೊಂದಾಣಿಕೆ ಮಾಡ್ಕೊಂಡು ಎಷ್ಟು ಚೆನ್ನಾಗಿರ್ಬೇಕು, ಅದು ಬಿಟ್ಬಿಟ್ಟು ಹಿಂಗೆ ಮಾತಾಡ್ತೀರಿಲ್ಲ. ಇಲ್ಲ ಕಣತೆ, ಯಾವುದೇ ಕಾರಣಕ್ಕೂ ಇವಳು ಮುಂದೆ ಸೋಲ ಮಾತೇ ಇಲ್ಲ. ತನು, ಒಂದು ಮಾತು ನೆನಪಲ್ಲಿ ಇಟ್ಕೋ. ಇವತ್ತು ನನ್ನ ಗಂಡ ಓಡಾಡ್ಕೊಂಡು ಹುಡುಗನ ಹುಡುಕಿ ಎಲ್ಲ ಮದುವೆ ಮಾಡಿ ನಿಂತ್ಕೊ ಮದುವೆ ಮಾಡಿಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ಯಾವ ಪರಿಸ್ಥಿತಿ ಆಯ್ತೈತಿ ಹೇಳು? ಆ ಅದನ್ನ ಅನ್ಸ್ಕೊಂಡಿದ್ಯಾ ನೀನು? ನನ್ನ ಗಂಡನಿಂದ ನೀನು ಸಹಾಯ ಸಿಗ್ಲಿಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ಯಾವ ಥರ ಆಯ್ತೈತಿ ಹೇಳು? ಎಷ್ಟು ಚೆನ್ನಾಗಿ ನೋಡ್ಕೊತಾರ, ಅತ್ತೆನೂ ಸಿಗ್ತಿತ್ತಿಲ್ಲ, ನಿನ್ನ ಗಂಡನೂ ಸಿಗ್ತಿತ್ತಿಲ್ಲ ನಿನಗೆ. ಅಯ್ಯೋ, ನಿನ್ನ ಗಂಡ ತೋರಿಸ್ಲಿಲ್ಲ, ನಾನು ಕಂಪ್ಲೇಂಟ್ ಕೊಟ್ಟು ನಾನು ಪತ್ತೆ ಮಾಡ್ಕೊಳ್ಳೋದು ನನಗೆ ಗೊತ್ತಿತ್ತಿಲ್ವಾ? ಪತ್ತೆ ಮಾಡ್ಕೊಳಕ್ಕೆ ನಂಗೆ ಚೆನ್ನಾಗಿ ಗೊತ್ತಿತ್ತು. ಆ ನೆವೆ ತಗೊಂಡು ಮಾತಾಡ್ಸಕ್ಕೆ ಬರ್ಬೇಡ ನೀನು. ಯಾವತ್ತು ನನ್ನ ಸತ್ರು ನೀನು ನನಗೆ ಯಾವುದೇ ಕಾರಣಕ್ಕೂ ನೀನು ನಮ್ಮ ಅಕ್ಕ ಅಂತ ಅನ್ಕೊಳಕ್ಕೆ ನಾನು ಸಾಧ್ಯನೇ ಇಲ್ಲ. ಅನ್ಕೊಳ್ದವ್ರು ಪರವಾಗಿಲ್ಲ ಕಣವ, ಅನ್ಕೊಳ್ದವ್ರು ಪರವಾಗಿಲ್ಲ, ಎಲ್ಲರೂ ಚೆನ್ನಾಗಿರುವಂತಾರೆ ನಾನು ಆಶೀರ್ವಾದ ಮಾಡ್ತೀನಿ ಹೊರತು ನಿನ್ ಥರ ಕೇಳಿ ಬಯಸಕ್ಕಿಲ್ಲ. ನಾನು ಹಂಗೆ ಕೇಳಿ ಬಯಸೋದು ಏನೀಗ? ಏನೀಗ ಹಾಳು ಬಿದ್ದು ಹೋಗ್ಲಿ ನೀನು ಅಷ್ಟೇ. ತನು, ಏ ಥೂ, ಏನು ಮಾತು ಅಂತಾಡಿಯ ನೀನು? ನಿನ್ ಗೊತ್ತಾಕಿವ ನಿನಗೆ? ಏ ಹೋಗು, ಹೋಗಲ್ ಕೂತ್ಕೋಗು. ಇವಳು ಕುಟ್ ಮಾತಾಡ್ಬಿಟ್ರೆ ಆಮೇಲೆ ಸುಮ್ಮನೆ ಇಲ್ದೋದೆಲ್ಲ ಯಾಕೆ ದೂರ ಇದು ಮಾಡ್ಕೊಂಡು ಶಾಪ ದುಪ್ಪ ಆಗ್ತಾಳೆ. ಹೋಗ್ ಮಗ.
ಹ್ಞೂ ಬಾ, ಡಾಕ್ಟ್ರು ಬಂದರು.
Token number one two three. ಅದೇ ಬನ್ನಿ ನಮ್ದೇ. Token number one two three.
Pooja, ಯಾಕೊಂಥರ ಇದೆಯಲ್ಲ?
ಥೂ, ಆದ್ರೂ ಇವಳಂತ ದುರಂಕರವ ನಾನು ಎಲ್ಲೂ ನೋಡಿಲ್ಲ. ನಾನು ಏನೋ ಕೂತವಳಲ್ಲ ಅಂದ್ಬಿಟ್ಟು ಮಾತಾಡ್ಸಕ್ ಹೋದ್ರೆ ಯಾವ್ಯಾವ ಥರದಲ್ಲಿ ಮಾತಾಡೋದ್ಲು ಗೊತ್ತ್ರಿ? ಇವಳು ದುರಂಕರವೇ ಕಮ್ಮಿ ಆಗಿಲ್ವಲ್ರಿ ಇಷ್ಟೆಲ್ಲ ಆದ್ರೂ. ಥೂ, ನಿಜವಾಗ್ಲೂ ಇವಳು ಉದ್ದಾರ ಅಂತೂ ಆಯ್ಕಿಲ್ಲ ಬಿಡು. ಯಾವ ಥರ ಮಾತಾಡೋದ್ಲು ಗೊತ್ತಾ?
ಅಯ್ಯೋ, ಅವಳು ಮಾಮೂಲಿ ಮಾತಾಡೋದಲ್ವ ಬಿಡು, ತಲೆಗೆಡ್ಸ್ಕೊಬೇಡ.
ಅವಳು ದುರಂಕಾರ ಇದ್ರೆ ಅವಳು ಮಟ್ಕಿರ್ಲಿ, ನನ್ ಕುಟೆ ತೋರ್ಸದವಳು ಬೆಂಕಿ ಕಂದರು.
ಆಯಿತು ನೋಡು, ಏನಾದ್ರು ಮಾತಾಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಅವಳು ಈಗ ಮಾವನ್ ಕೊಟ್ಟು ಮಾತಾಡ್ತಿಲ್ವಲ್ಲ, ಅದಕ್ಕೆಲೋ ಆ ಕೋಪ ತೆಗ್ದು ನಿನ್ನ ಮ್ಯಾಕ್ ಒದರ್ತಾವಳೆ ಕಣ.
ಯಾರ ತಿಟ್ಟು ಮಾತಾಡಕ್ಕೆ ಇವ್ರಿಂದ ನೀನು ಹೇಳ್ಕೊಟ್ಟೆ ನನ್ನ ಅಪ್ಪನಿಗೆ, ಮಾತಾಡ್ಬೇಡಿ ಕಣಪ್ಪ ಅವಳು ಕುಟೆ ಅಂತವ. ಈ ಥರ ಇಲ್ದೋದೆಲ್ಲ ಮಾತಾಡ್ತಾಳಲ್ಲ, ಒಳ್ಳೇದಾಯ್ತದೆ, ದೇವ್ರು ಒಳ್ಳೇದು ಮಾಡ್ತದ ಅವಳಿಗೆ. ನನಗೆ ಬಾಯಿಗೆ ಸರ್ಸರಿಯಾಗಿ ಬಂದ್ಬಿಡ್ತದೆ. ಏನೋ ಓಲಿ ನನ್ನ ತಂಗಿ ಅನ್ಕೊಂಡು ನಾನು ಸುಮ್ಮನೆ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿರೋದು.
ಈಗ್ಲಿಂದ ಆಡಾಳವಳು, ಆಗ್ಲಿಂದ ನಂಗೆ ತಾನೇ ತಲೆ ಕೆಡ್ಸ್ಕೊಂಡಿಯೇ ಬಿಡು. ನೀನು ಯಾಕೂ ಟೆನ್ಷನ್ ಮಾಡ್ಕೊಬೇಡ, ನಡಿ.
Token number one two four, token number one two four.
ಬಾ ಬಾ, ನಿನ್ನ ಹೆಸರು ಕರೀತಾವ್ರೆ.
ಅವಳು ತೋರ್ಸ್ಕೊಂಡು ಹೊರಗಡೆಗೆ ಬರ್ಲಿ ಸುಮ್ಕಿರಿ, ಆಮೇಲೆ ಹೋಗಾಯ್ತದೆ.
ಏ, ನಮ್ಮ ಟೋಕನ್ ನಂಬರ್ ಕೂಗ್ತಾವ್ರೆ, ಬಾ.
ಇಲ್ಲ ಇಲ್ಲ, ಅವಳು ಬಂದ್ಬಿಡ್ಲಿ ಸುಮ್ಕಿರಿ, ಒಳಗವಳೆ ಅವಳುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.